ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಸಾಗರ ತಾಲೂಕಿನ ಕಾನ್ಲೆ ಗ್ರಾಮದಲ್ಲಿದ್ದೀವಿ. ಹಳ್ಳಿ ಸೊಗಡಿನ ಹಳ್ಳಿ ಒಂದು ಕಲಾವಿದೆ. ಅವರು ಹಳ್ಳಿಯಿಂದ ಡಿಲ್ಲಿಯ ತನಕ ತಮ್ಮ ಕಲಾ ವೈಶಿಷ್ಟ್ಯವನ್ನು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ತಿಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ಇವತ್ತು ಲಕ್ಷ್ಮಮ್ಮ ಮತ್ತು ರಾಮಪ್ಪ ಇವರನ್ನು ಒಂದು ಚಿಕ್ಕ ಪರಿಚಯ ಮಾಡೋದ್ರ ಮುಖಾಂತರ ನಿಮಗೆ ತೋರಿಸ್ಲಿಕ್ಕೆ ಇಷ್ಟಪಡ್ತೇನೆ. ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಲಕ್ಷ್ಮಮ್ಮ ಅವರೇ, ನಮಸ್ಕಾರ.
ನಮಸ್ಕಾರ. ಒಂದು ಏಳು ವರ್ಷದಿಂದ ಏಳು ವರ್ಷದಿಂದ ಹನ್ನೊಂದು ವರ್ಷದ ಒಳಗೆ ಇದ್ರ ಕಲ್ತ್ಕೊಂತೀವಿ.
ಹ್ಮ್ ಹ್ಮ್
ಅದು ಕಲಿತು ಅದನ್ನ ಏನು ಮಾಡ್ಬೇಕು, ಕಲಿತು ನಾನು ಈಗ ಯಾರು ಈ ಊರು ಊರು ಕೆರೆಗೆ ಯಾರು ಮದುವೆ ಆಗುತ್ತೆ, ಅಕ್ಕಪಕ್ಕದಾಗ ಯಾರು ಮದುವೆ ಆಗುತ್ತೆ, ಅವ್ರ ಮನೆಗೆಲ್ಲ ನಾ ಬರ್ದು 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 ಬರೀ.
ಹ್ಮ್
ಅಂದರೆ ನಾನು ಈ ಥರ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳಿತೈತಿ, ಇಷ್ಟು ದೊಡ್ಡ ಮಟ್ಟಕ್ಕೆ ಹಾಕಿನಿ ಅಂತ ನಾನು ಮಾಡಿಲ್ಲ ಅದನ್ನು.
ಹ್ಮ್ ಹ್ಮ್
ಅದು ಏನಂದ್ರೆ ಕಲೆ ಉಳಿಸ್ಬೇಕು. ಅದು ಕಲೆ ನಂಗೆ ನನ್ನ ರಕ್ತದ ಕಳೆ ಕಳೆ ಕಲೆ ಅಂಟಿಗಿರುತ್ತದು. ಆ ಕಲೆ ಬಿಟ್ಟಿರಕ್ಕೆ ನಂಗೆ ಇಷ್ಟ ಇರಲ್ಲ.
ಕಲೆಗೆ ತ ಮೆಚ್ಚಿ ಏನಾಗಿದೆ ಅಂತ ಹೇಳಿದ್ರೆ ಪ್ರಶಸ್ತಿಗಳು ನಿಮ್ಮನ್ನು ಹುಡ್ಕ ಬಂದಿದೆ.
ಹೌದು.
ನೀವು ಪ್ರಶಸ್ತಿಗಳಿಗೋಸ್ಕರ ಕೆಲಸ ಮಾಡಿ ಈಗ ಯಾವ್ಯಾವ ಪ್ರಶಸ್ತಿಗಳು ನಿಮಗೆ ಸಂದಿದೆ ಇದುವರೆಗೂ?
ಮಾಡಿಲ್ಲ. ಫಸ್ಟಿಗೆ ಅಶೋಕ ಫೌಂಡೇಶನ್ ಅಂತ.
ಹ್ಮ್ ಹ್ಮ್
ಅಶೋಕ ಫೌಂಡೇಶನ್ ಅಂದ್ರೆ ಅದು ಅಂತಾರಾಷ್ಟ್ರೀಯ ಮಟ್ಟದ್ದು.
ಹ್ಮ್ ಹ್ಮ್ ಹ್ಮ್. ಈಗ ಈಗ ನಿಮಗೆ ತಾಲೂಕು ಹಾಗೂ ಜಿಲ್ಲಾ ಪ್ರಶಸ್ತಿಗಳು ಯಾವೆಲ್ಲ ಸಂದಿವೆ ಇದುವರೆಗೂ?
ಕಮರ್ ಇದುವರೆಗೂ ಸಿಕ್ಕಾಪಟ್ಟೆ ಬಂದವು, ಯಾವಂತ ಹೇಳಕ್ಕೆ ಆಗಲ್ಲ. ನಿಜವಾಗೂ ನಂಗೆ ಯಾವಂತ ಹೇಳಕ್ಕೆ ಆಗಲ್ಲ. ರಾಜೇಶ್ವರ ಒಂದು ಫಸ್ಟ್ ಹೇಳ್ತೀನಿ.
ಹಾ ಹಾ.
ಆ, ಈಗ
ರಾಜ್ಯೋತ್ಸವ ಪ್ರಶಸ್ತಿನ?
ಕರ್ನಾಟಕ ರಾಜ್ಯೋತ್ಸವ.
ರಾಜ್ಯೋತ್ಸವ ರಾಜ್ಯೋತ್ಸವ ಪ್ರಶಸ್ತಿ ಆಯ್ತು.
ಹಾ ಹಾ
ಅಷ್ಟ್ರ ಮೇಲೆ ಅದೇ ಅಶೋಕ ಲಲಿತಕಲಾ ಅಕಾಡೆಮಿದು ಆಯ್ತು.
ಲಲಿತಕಲಾ ಅಕಾಡೆಮಿ ಆಯ್ತು ಅದೇ ವರ್ಷ.
ಹಾ.
ಆಮೇಲೆ ಜಾನಪದ ಅಕಾಡೆಮಿ.
ಜಾನಪದ ಅಕಾಡೆಮಿದು ಆಯ್ತು.
ಹ್ಮ್.
ಆಮೇಲೆ
ಆಮೇಲೆ ಅದಕ್ಕಿಂತ ಈ ಮುಂಚೆನೆ ಅಶೋಕ ಫೌಂಡೇಶನ್ ಅಂತ ಒಂದು ಇಂಟರ್ನ್ಯಾಷನಲ್ ಸಂಸ್ಥೆ ಎನ್ ಜಿ ಒ ಗುರುತಿಸಿತ್ತು.
ಅದ ಫಸ್ಟು.
ಹಾ ಹಾ.
ಅದು ಫಸ್ಟ್ ಆಯ್ತು.
ಅದು
ಅದಾದ ಅದಾದ್ಮೇಲೆ ಇವೆಲ್ಲ ಇವೆಲ್ಲ ಶುರು ಹಾಕಿದ್ವು.
ಅದಾದ್ಮೇಲೆ ಕ- ಕನ್ನಡ ಸಾಹಿತ್ಯ ಸಮ್ಮೇಳನದ್ದು, ಆಮೇಲೆ ಸಾಕಷ್ಟು ಈ ಕೆಳದಿ ಚೆನ್ನಮ್ಮ ಪ್ರಶಸ್ತಿ ಅವೆಲ್ಲ ಬಂದವು.
ಹ್ಮ್ ಹ್ಮ್.
ಅಂದ್ರೆ ಹೇಳಕ್ಕೆ ನೆನಪಿಲ್ಲ ನಂಗೆ. ಯಾವ ಹೇಳ್ಬೇಕು?
ಓ, ಅಷ್ಟೊಂದು ಪ್ರಶಸ್ತಿಗಳು ನಿಮ್ಮನ್ನು ಹುಡುಕಿ ಬಂದಿದ್ದಾವೆ.
ಹೌದು, ಹೌದು. ಮತ್ತೆ ಯಾವ ಹೌದು, ಯಾವಕ್ಕೂ ನಾವೇನು ಮತ್ತೆ ಅವ್ರನ್ನೇನು ಬೇಡಲ್ಲ, ಅವ್ರಿಗೇನು ನಾವೇನೊಂದು
ನಿಮ್ಮ ಕಲೆಯನ್ನು ಗುರುತಿಸಿ.
ಅರ್ಜಿ ಹಾಕಿಲ್ಲ.
ಅರ್ಜಿ ಹಾಕಿಲ್ಲ, ಏನೂ ಹಾಕಿಲ್ಲ ನಾವು. ಎಲ್ಲ ಹುಡುಕಿ ಬಂದವೆ. ಅದು ಕಲೆಗೆ ಬಂದೈತೆ, ಅದು ನಂಗೆ ಬಂದಿಲ್ಲ, ಅದು ಕಲೆಗೆ ಬಂದೈತೆ ಅಷ್ಟೇ.
ನಿಮ್ಮ ಈ ಕಲೆಯ ಜೊತೆಗೆ ನಿಮ್ಮ ವೃತ್ತಿ ಏನೆಲ್ಲ ನೀವು ಮಾಡ್ಕೊಳ್ತಾ ಇದ್ದೀರಿ ನಿಮ್ಮ ಜೀವನೋಪಾಯಕ್ಕಾಗಿ?
ವೃತ್ತಿ ಅಂದ್ರೆ ಓ, ವೃತ್ತಿ ಅಂದ್ರೆ ನಾವು ಎಲ್ಲಾ ಥರದ ಕೆಲಸನೂ ಮಾಡೀನಿ. ನಾನು ಕೂಲಿ ಕೆಲ್ಸಕ್ಕೆ ಹೋಗಿನಿ, ಗದ್ದೆ ಕೆಲಸ ಮಾಡೀನಿ, ಅನಾನಸ್ ಕೆಲಸ ಮಾಡೀನಿ, ತೋಟದ ಕೆಲಸ ಮಾಡೀನಿ, ರೊಟ್ಟಿ ಕೆಲಸ ಮಾಡೀನಿ, ಭತ್ತ ಕುಟ್ಟೀನಿ, ಬೀಸಿನಿ, ನಾನು ಹಿಂದೆ ಏನು ಯಾವ ರೀತಿ ಮಾಡ್ತಾರ ಅದು ಯಾವತ್ತೂ ಬಿಟ್ಟಿಲ್ಲ ನಾನು.
ಹ್ಮ್ ಹ್ಮ್.
ಕಲೆನೂ ಅಷ್ಟೇ, ಭತ್ತ ತೋರಣ ಮಾಡ್ತೀನಿ.
ಅದರ ಜೊತೆ ಜೊತೆಗೆ ಕಲೆನೂ ರೂಢಿಸ್ಕೊಳ್ತಾ ಬಂದಿದ್ದೀರ.
ಹೌದೌದು, ಭತ್ತದ ಭತ್ತ ತೋರಣ ಮಾಡ್ತೀನಿ, ಭತ್ತದ ಜುಮ್ಕಿ ಮಾಡ್ತೀನಿ, ಭತ್ತದ ಗಂಟೆ ಮಾಡ್ತೀನಿ.
ಹ್ಮ್
ಅದರಲ್ಲೇ ಥರ ಇನ್ನೂ ಏನೇನು ಬೇಕು ಅದೆಲ್ಲ ಆಗಿದೆ. ಹಿಟ್ಟಂಡೆಲ್ಲ ಅಷ್ಟೇ, ಇರ್ಕೆ, ಹುಲ್ಲು, ಅದು ಹಿಡಿ, ಅದೇನು ಬೇಕು ಅದು ಮಾಡ್ತಾಯಿದ್ದೀನಿ.
ಹ್ಮ್
ಕಣ್ಣಿಗೆ ಕಂಡ್ರೆ ಇವಾಗಲೂ ನಾನು ಬಿಡ್ತೇ ಇಲ್ಲ,
ಹ್ಮ್ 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 ಹಾಗೆ ಹ್ಮ್ ಹ್ಮ್
ಕಲಿಬೇಕು, ಮಾಡಬೇಕು ಅಷ್ಟೇ ನಂದು. ನಾನು ಇನ್ನೂ ಕಲ್ತು ಸಾಕಾಗಿಲ್ಲ, ನನಗೆ ಸಾಕಾಗಿಲ್ಲ.
ಕಲ್ಸಾಕಿಲ್ಲ. ಈಗ ಇಷ್ಟೊಂದು ಪ್ರಶಸ್ತಿಗಳು ನಿಮ್ಮನ್ನ ಹುಡ್ಕೊಂಡು ಮನೆ ಬಾಗಿಲಿಗೆ ಆ, ನಿಮ್ಮನ್ನ ಕೈ ಬೀಸಿ ಕರೀತಾ ಇದ್ದಾವೆ. ಆ, ಇದ್ರ ಜೊತೆಗೆ ಆ, ನಿಮ್ಗೆ ಏನು ಅನಿಸ್ತಾ ಇದೆ ಈ ಪ್ರಶಸ್ತಿಗಳನ್ನ ಪಡ್ಕೊಂಡಾಗ ನಿಮ್ಗೆ ಏನು ಅನಿಸ್ತಾ ಇದೆ?
ಅಯ್ಯೋ, ತುಂಬ ಖುಷಿ ಆಗುತ್ತೆ.
ಸಮಾಜಕ್ಕೆ ನೀವು ಏನು ಹೇಳಕ್ ಬಯಸ್ತೀರಿ? ಅಂದ್ರೆ ನಮ್ಮ ಸಮುದಾಯಕ್ಕೆ, ಆ, ನಮ್ಮ ಸಮುದಾಯದ ಮತ್ತೆ ಗ್ರಾಮೀಣ ಪ್ರತಿಭೆಗಳಿಗೆ, ಬೆಳೆಯುವಂಥ ಪ್ರತಿಭೆಗಳಿಗೆ ನೀವು ಇದ್ರ ಮುಖಾಂತರ ಏನು ಹೇಳಕ್ ಬಯಸ್ತೀರಿ?
ಆದರೆ ನಾನು ಅಲ್ಲ, ಜನರಿಗೆ ಏನು ಹೇಳ್ಬೇಕು ಅಂತಂದ್ರೆ ನನಗೆ ಅರ್ಥ ಆಗಲ್ಲ. ಯಾಕಂತಂದ್ರೆ ಇದು ಇದರಲ್ಲಿ ಕಾಸಿಲ್ಲ, ಇದು ಕಾಸಿಗೋಸ್ಕರ ನಾನು ಯಾವತ್ತೂ ಮಾಡಿಲ್ಲ.
ಹ್ಮ್ ಹ್ಮ್
ಈಗ ಜನರಿಗೆ ಏನು ಹೇಳ್ಬೇಕಂದ್ರೆ ಕಾಸಿಲ್ಲ ಅಂತ ಅವ್ರು ಮಾಡ ಮಾಡೋದು ಬಿಡಬೇಡಿ, ನೀವು ಮಾಡ್ರಿ, ನಿಮ್ಮನ್ನ ಕ ಕಾಸು ಕೊಡ್ತೈತಿ, ಅದು ಕೈ ಬೀಸಿ ಕರೆದು ಕರಿತೈತಿ, ಅದರಿಂದ ಲಾಭನೂ ಸಿಗ್ತೈತಿ.
ಹ್ಮ್ ಹ್ಮ್ ಹೌದು. ಹ್ಮ್
ನಾನಂತೂ ಯಾವತ್ತೂ ನಾ ಇದ್ರ ಸಿಗ್ತೈತಿ, ಇಷ್ಟೆಲ್ಲ ಪ್ರಶಸ್ತಿ ಸಿಗ್ತಾವಂತನೂ ನಾನು ಯಾವತ್ತೂ ನಾನು ಕಂಡೇ ಹಿಡಿಲ್ಲ.
ಹೌದು, ನಾವು ಆ, ನಿಮ್ಮ ಕಲೆಯನ್ನ ಪತ್ರಿಕೆಯಲ್ಲಿ ಮಾಧ್ಯಮದಲ್ಲಿ ನೋಡಿದ್ದೀವಿ ಹೊರತು ನಿಮ್ಮನ್ನ ಪ್ರತ್ಯಕ್ಷವಾಗಿ ಇಷ್ಟೊಂದು ಪ್ರಶಸ್ತಿಗಳು ಬಂದಿದ್ದೇವೆ ಅಂತ ನಮ್ಗೆ ಸ್ವತಃ ನಾವು ನಮಗೂ ಗೊತ್ತಿಲ್ಲ.
ಹೌದು, ಇನ್ನೂ ನಾನು ಇಟ್ಟಿಲ್ಲ.
ಹಾಗೆ ನಾವು ಒಂದು ಐದು ಸಾವಿರ ಸ್ಟೂಡೆಂಟ್ಸಿಗೆ ಟೀಚ್ ಮಾಡಿದ್ವಿ.
ಐದು ಸಾವಿರ ಸ್ಟೂಡೆಂಟ್
ಹಾಂ, ಐದು ಸಾವಿರ.
ತುಂಬ
ಇದು.
Christ college, Acharya
ಹ್ಮ್
college ಯಾವುದು ಬಿಟ್ಟಿಲ್ಲ, ಬೆಂಗಳೂರು ಕಾಲೇಜಂತೂ ಯಾವುದು ಬಿಟ್ಟಿಲ್ಲ,
college, Kannada university, Hampi university, ಇದು ಕುಪ್ಪಂ ಯೂನಿವರ್ಸಿಟಿ, ದ್ರಾವಿಡ ಯೂನಿವರ್ಸಿಟಿ, ಆಮೇಲೆ ಬೆಂಗಳೂರು ಯೂನಿವರ್ಸಿಟಿ,
ಹ್ಮ್ ಹ್ಮ್
ಯಾವ ಬಿಡಲ್ಲ, ಯೂನಿವರ್ಸಿಟಿ ಯಾವ ಬಿಡಲ್ಲ.
ಮತ್ತು ಇದು ಕುವೆಂಪು ಯೂನಿವರ್ಸಿಟಿ, ಆಮೇಲೆ ಆಚಾರ್ಯ ಕಾಲೇಜು,
ಹ್ಮ್
ಇದು
ಹೆಚ್ಚು ಕಮ್ಮಿ ಎಲ್ಲ ಯೂನಿವರ್ಸಿಟಿನೂ ಮಾಡಿದ್ವಿ.
ಹ್ಮ್
ಅದಾದಮೇಲೆ ಒಂದು ಸ್ಕೂಲು, ಸ್ಕೂಲಲ್ಲಿ ಆಲ್ಮೋಸ್ಟ್ ಬೆಂಗಳೂರಲ್ಲಿ ಎಷ್ಟು ಸ್ಕೂಲ್ ಇದೆ ಎಲ್ಲ ಸ್ಕೂಲ್ಗೂ ಮಾಡಿದ್ವಿ.
ಎಲ್ಲ ತ
ಹ್ಮ್.
ಬೆಂಗಳೂರು ನಮ್ಮ ಊರಿಂದ ಸ್ಟಾರ್ಟ್ ಮಾಡಿದ್ದು.
ಅದು
ಇವತ್ತು ಇವತ್ತು ಈ ರೀತಿ ಶಾಲಾ ಕಾಲೇಜುಗಳು, ಸರ್ಕಾರಿ ಸಂಸ್ಥೆಗಳು, ಸರ್ಕಾರಿ ಸರ್ಕಾರ ಆ, ನಿಮ್ಮ ಕಲೆಯನ್ನು ಮೆಚ್ಕೊಂಡು ಯಾಕೆ ಕರೀತಾ ಇದ್ದಾರೆ? ಆ ಕಲೆಗೆ ಏನು ಒಂದು ಹಿನ್ನೆಲೆ ಇದೆ ಅಂತ ಹೇಳಿ ಅದನ್ನ.
ಅಂದ್ರೆ ಈಗ ಮಾಸ್ ಕಮ್ಯುನಿಕೇಶನ್ ಸ್ಟೂಡೆಂಟ್ಸ್ ಮಾಡಿ ಮೀಡಿಯಾದವ್ರಿಗೆ ಮಾಡಿದ್ವಿ.
ಹಾ ಹಾ
ಅವ್ರಿಗೆ ಏನು ಬೆನಿಫಿಟ್ ಅಪ್ಪ ಅಂದ್ರೆ, ಅಂದ್ರೆ ಈಗ ಆ ಒಂದು ಕಲೆಯನ್ನ, ಪ್ರಾಚೀನ ಕಲೆ ಅದು ನಶಿಸಿ ಹೋಗ್ತಾ ಇದೆ.
ಪ್ರಾಚೀನ ಕಲೆ,
ಆದ್ರಿಂದ ಏನ್ ಬೆನಿಫಿಟ್ ಆಗಂದ್ರೆ ಅವ್ರಿಗೆ ಪ್ರಾಜೆಕ್ಟ್ ವರ್ಕ್ ಇರುತ್ತೆ.
ನಶಿಸಿ ಹೋಗ್ತಾ ಇದೆ. ಹ್ಮ್ ಹ್ಮ್
ಈಗ ಸ್ಟೂಡೆಂಟ್ ಇದು M F A mass communication ಇವರಿಗೆ ಫೈನ್ ಆರ್ಟ್ ಅವರಿಗೆಲ್ಲ, fine art bachelor fine art ಇದೆಯಲ್ಲ ಅವರಿಗೆಲ್ಲ ಇದಿದೆಯೇನೋ ಪ್ರಾಜೆಕ್ಟ್ ವರ್ಕ್ ಇದೆಯಲ್ಲ, M B A M C A ಎಲ್ಲ ಮಾಡಿ ಪ್ರಾಜೆಕ್ಟ್ ಬರುತ್ತಲ್ಲ, ಪ್ರಾಜೆಕ್ಟ್ ವರ್ಕ್ ಈ ಕಲೆ ಅಂತ ತರ್ತಾರೆ.
ಹ್ಮ್ hmm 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 ಕಲೆಯನ್ನು
ಆ ಮಕ್ಳಿಗೆ ಹೆಲ್ಪ್
ಹೌದೌದು,
ತಗೊಳ್ತಾರೆ.
ಆಗುತ್ತೆ ಮಾರ್ಕ್ಸ್ಗೆ.
ಇದ್ರ ಇದ್ರ ಮೇಲೆ ತುಂಬ ಜನ ಮಾಡ್ತಾ ಇದ್ದಾರೆ ಈಗ.
ಹ್ಮ್
ಮತ್ತು ಅವ್ರಿಗೆ ಕಾಂತಿ ಇದು ಇದು ಹೆಚ್ಚಾಗಿ ಏಕಾಗ್ರತೆ ಬೆಳೆಯುತ್ತೆ. ಒಂದ್ ಕಡೆ ನೀವು ಕೂತ್ಕೊ ಬರೋಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಎದ್ದಿರಕ್ಕೆ ಆಗೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅದ್ರಲ್ಲಿ ಎಲ್ಲ ಗಣಿತ ಇಂದ ಹಿಡಿದು ಎಲ್ಲದೂ ಬರ್ತದೆ.
ಹ್ಮ್
ಅದ್ರಲ್ಲಿ
ಒಂದೇ
ಹ್ಮ್
ನೀವು ಒಂದು ಪಿನ್ ಪಿನ್ ಪಾಯಿಂಟ್ ಮಾಡ್ಬೇಕಂದ್ರೆ ಗಣಿತ ತರ ಲೆಕ್ಕಾಚಾರ ಹಾಕ್ಬೇಕು
ದಿವಸದಲ್ಲಿ
ಲೆಕ್ಕಾಚಾರ ಹಾಕಬೇಕು.
ಮಕ್ಕಳಿಗೆ.
ಹೌದೌದು,
ಅದು ಇದು ಅಷ್ಟು ಈಸಿಯಾಗಿ ಕಾಣಿಸುತ್ತೆ ಈಸಿಯಾಗಿ, ಬಟ್ ಈಸಿ ಬಿಡ್ಸಕ್ಕಾಗಲ್ಲ. ನಾವು ಎಲ್ ಕೆ ಜಿ ಸ್ಟೂಡೆಂಟ್ಸ್ ಇಂದ ಅಪ್ ಟು ಮಾಸ್ ಕಮ್ಯುನಿಕೇಶನ್ ವರೆಗೂ ಮಾಡಿದ್ವಿ.
ಹ್ಮ್
ಎಲ್ ಕೆ ಜಿ ಹೇಳ್ಕೊಡ್ಬೇಕಾದ್ರೆ ಅದು ಸ್ವಲ್ಪ ಹೇಳ್ಕೊಡ್ಬೇಕು ಒಂದ್ ದಿವಸಕ್ಕೆ.
ಅಂದರೆ ಅದು ಮೋಟಾಪ್ ಒಂದೇ ಹೇಳ್ಕೊಡ್ತೀವಿ,
ಹ್ಮ್
ಮೋಟಾ ಜಸ್ಟ್ ಅದ್ರ ಬರ್ತಕ್ಕಂಥದ್ದು ಒಡಿ ಪೂರ ಚಿತ್ರನೇ
ಪೂರ್ತಿ ಇಡೀ ಹೇಳ್ಕೊಡಕ್ಕಾಗಲ್ಲ.
ಒಂದೇ ಸರಿ ಹೇಳ್ಕೊಡಕ್ಕಾಗಲ್ಲ.
ಬರಿಬೇಕಂದ್ರೆ ಮೂರಿಂದ ಐದು ದಿವಸ ಬೇಕು. ನಾವು ಈಗಲೂ ನಾವು ಇದು ಚಿತ್ರಕಲಾ ಪರಿಷತ್ತಲ್ಲಿ ಮಾಡ್ತೀವಿ.
ಹ್ಮ್.
ಲಾಸ್ಟ್ ಮಂತ್ ಇತ್ತು, ಈಗ ನೆಕ್ಸ್ಟ್ ಮಂತು ಇದೆ.
ನಾನೀಗ ಇನ್ನೊಂದು ಪ್ರಶ್ನೆ ನಿಮ್ಮ ಜೊತೆ, ಅಂದರೆ ಬೇರೆ ವಿವಿಧ ದೇ ದೇಶದಿಂದ ಬರ್ತಕ್ಕಂತಹ ಈ ಕಲೆಯನ್ನು ಆರಾಧಿಸ್ಕೊಂಡು ಈ ಕಲೆಯನ್ನು ಹೆಚ್ಚು ಅವರ ದೇಶದಲ್ಲಿ ಪ್ರದರ್ಶನ ಮಾಡಬೇಕು, ಬರೀಬೇಕು ಅನ್ನೋ ಇಚ್ಛಾಶಕ್ತಿ ಇಟ್ಕೊಂಡು ಬೇರೆ ಬೇರೆ ದೇಶದಿಂದ ನಿಮ್ಮನ್ನು ಹುಡ್ಕೊ ಬಂದಿದ್ದಾರೆ ಈ ಕಲೆಯನ್ನು ಕಲೀಲಿಕ್ಕೆ ಅಂತ ಕೇಳ್ಪಟ್ಟೆ. ಅದು ಯಾವ ದೇಶದಿಂದ ಬಂದಿದ್ರು, ನೀವು ಎಷ್ಟು ದಿನ ಅವರಿಗೆ?
ಅಮೇರಿಕ ಬಂದಿದ್ರು, ಇಕ್ವೇಡರ್ ಬಂದಿದ್ರು, ಮೆಕ್ಸಿಕೋ ಬಂದಿದ್ರು, ಜಪಾನ್ ಬಂದಿದ್ರು, ಆಮೇಲೆ ಬಾಂಗ್ಲಾದೇಶಕ್ಕೆ ನಾವೇ ಕಳ್ಸ್ಕೊಟ್ಟಿದ್ವಿ ಚಿತ್ರನ.
ಹಾಂ ಹಾಂ ಹಾಂ
ಆಮೇಲೆ ಇವರು ಮಾಲ್ಡೀವ್ಸು ಮಾಲ್ಡೀವ್ಸು ಆಮೇಲೆ ನಾವು ಮಾಲ್ಡೀವ್ಸ್ ಸ್ಟೂಡೆಂಟ್ಸ್ಗೂ ಮಾಡಿದ್ವಿ ರೀಸೆಂಟಾಗಿ.
ಹ್ಞೂ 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 ಹ್ಞೂ
ಮತ್ತೆ ಮಯನ್ಮಾರು, ಮತ್ತೆ ಈಗ ಮತ್ತೆ ಇನ್ನು ನ್ಯೂಜಿಲ್ಯಾಂಡು, ಆಮೇಲೆ ಅಲ್ಲಿ ಆಫ್ರಿಕಾ ಕಂಟ್ರಿ, ಯುರೋಪ್ ಕಂಟ್ರಿ, ಅಲ್ಲಿ ಮತ್ತೆ ಇನ್ನೊಬ್ರು ಅಮೇರಿಕದಿಂದ ರಾಬರ್ಟ್ ಬೆಟ್ಮನ್ ಅಂತ ಬಂದಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ನಾನು ಚಿಕ್ಕವಾಗಿರುವಾಗಲೇ
ಫಸ್ಟಿಗೆ ಫಸ್ಟು
ಹ್ಞೂ ಹ್ಞೂ
ಹೆಚ್ಚು ಕಮ್ಮಿ ಅವರು ಬಂದು ಒಂದು ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಬಂದಿದ್ರು.
ಒಂದನೇ ಮುರಡಾಗಿದ್ವಲ್ಲ ಆವಾಗಲೇ.
ಹ್ಞೂ ಹ್ಞೂ
ಆವಾಗಲೇ ಬಂದು ಅವರು ಇದ್ರ ಬಗ್ಗೆ ಭಾರಿ ಆಸಕ್ತಿ ಪಟ್ಟಿದ್ರು.
ಅಂದರೆ ಆ ದೇಶದಿಂದ ಇಲ್ಲಿಂದ ಕಲ್ತು ಹೋದವರು ಆ ದೇಶದಲ್ಲಿ ಆ ಕಲೆಗೆ ಹೆಚ್ಚಿನ ಒತ್ತು ಸಿಕ್ಕಿದೆಯೇ?
ಹ್ಞೂ, ಸಿಕ್ಕೇ
ಜಪಾನಲ್ಲಂತೂ ಇದನ್ನ ಇದನ್ನೇ ಮಾಡ್ಬಿಟ್ಟಿದ್ದಾರೆ.
ಜಪಾನಲ್ಲಿ ಅದು ಹಾಂ
ಹ್ಞೂ,
ಜಪಾನಲ್ಲಿ ಜಪಾನಲ್ಲಿ ಇದನ್ನ ಭಾರಿ ಯೂಸ್ ಮಾಡ್ತಿದ್ದಾರೆ ಅವರು,
ಓ ಹೋ ಹೋ
ತುಂಬ.
ಭಾರಿ ಯೂಸ್ ಮಾಡ್ತಿದ್ದಾರೆ.
ನಮ್ಮ ಗ್ರಾಮೀಣ ಕಲೆ, ನಮ್ಮ ದೇಶೀಯ ಕಲೆ, ನಮ್ಮ ಒಂದು
ಅಟ್ ಜಪಾನ್ ಎಸ್ಪೆಷಲಿ ಜಪಾನಲ್ಲಿ ಟ್ರೆಂಡ್ ಆಗ್ಬಿಟ್ಟಿದೆ.
ಇದು ಎಸ್ಪೆಷಲಿ ಈಡಿಗ ಸಮುದಾಯದ ಕಲೆ.
ಹೌದು ಹೌದು ಹೌದು.
ಇದು ಬೇರೆ ಸಮುದಾಯದಲ್ಲಿ ಇದು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆ ಕಲೆಯನ್ನು ಮೆಚ್ಚಿ ಹುಡ್ಕೊಂಡ್ ಬಂದಿದೆ.
ಇಲ್ಲ, ಹೌದೌದು ಹೌದೌದು.
ತುಂಬಾ ಸಂತೋಷ ನಿಮ್ಮ ಜೊತೆ ಇಷ್ಟೊತ್ತು ಮಾತಾಡಿದ್ದಕ್ಕೆ ಹಾಗೂ ನಮ್ಮ ಹಳ್ಳಿ ಸೊಬಗು ಚಾನೆಲ್ನೊಂದಿಗೆ ನಿಮ್ಮ ಅನಿಸಿಕೆಗಳು, ಅಭಿಪ್ರಾಯಗಳು, ನಿಮ್ಮ ಈ ಕಲೆಯ ಬಗ್ಗೆ ಹಂಚಿಕೊಂಡಿದ್ದಕ್ಕೆ ಅತ್ಯಂತ ಹೆಮ್ಮೆಯಿಂದ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ, ಸ್ನೇಹಿತರೆ, ನಾವು ಇನ್ನೊಂದು ಸಾಧಕರನ್ನ ಪರಿಚಯಿಸುವಂತಹ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಸಂಪರ್ಕಿಸ್ತೇನೆ. ನಮಸ್ಕಾರ.